ಅಕ್ಟೋಬರ್ ಅಂತ ಗೊತ್ತಿದೆ ಸರ್, ಅಕ್ಟೋಬರ್ ಎಷ್ಟು ದಿನ ಕಾಯ್ಬೇಕು ನಾವು ಅಂತ ಹೇಳಿ ಅಕ್ಟೋಬರ್ನಲ್ಲಿ?
ಇಲ್ಲ, ಖಂಡಿತ ನೋಡೋಣ. ಅದೇ ಆ ವರ್ಕೇ ನಡೀತಾ ಇದೆ, ಡೇಟ್ ಅನೌನ್ಸ್ ಮಾಡಬೇಕು, ಅದೇ ಡಿಸ್ಕಷನ್ ಆಗ್ತಾ ಇದೆ.
ಹ್ಮ್ ಹ್ಮ್
ಅನೌನ್ಸ್ ಮಾಡಬೇಕಂದ್ರೆ ನಾನೊಂದು ಸತಿ ಫುಲ್ ಕಂಪ್ಲೀಟ್ ನೋಡಬೇಕು ಅಂತ ಹೇಳಿದ್ದೀನಿ, ತೋರಿಸ್ತೀನಿ ಅಂತ ಹೇಳಿದ್ದಾರೆ.
ಹ್ಮ್ ಹ್ಮ್
ಟೋಟಲ್ ಏನೋ VFX shots ಎಲ್ಲ ನೋಡ್ತಿದ್ದಂಗೆ ಅನೌನ್ಸ್ ಮಾಡ್ತೀವಿ.
ಓಕೆ ಓಕೆ, ನಮಗೊಂದು ಹೆಮ್ಮೆ ಏನಪ್ಪಾ ಅಂದ್ರೆ ಇದು ನಮ್ಮ ಸಿನಿಮಾ, ಝೀ ಸಿನಿಮಾ ಅಂತ ಕೂಡ ಒಂದು ಹೆಮ್ಮೆ ಇದೆ ಸರ್.
ಕರೆಕ್ಟ್, ಹೌದು.
ಇದ್ರ ಬಗ್ಗೆ ಏನಾದ್ರು ಝೀ ಕೊಟ್ಟಿದ್ದೀವಿ, ಅದ್ರ ಬಗ್ಗೆ ಏನಾದ್ರು ಮಾತಾಡ್ಬೋದು ಅಂತ ಹೇಳಿ?
ಇಲ್ಲ, ಖಂಡಿತ ನನಗೆ ಯಾಕಂದರೆ ನಮ್ಮ ರಾಘವೇಂದ್ರ ಹುಣಸೂರವರು ಫಸ್ಟ್ ಡೇ ಅನೌನ್ಸ್ ಮಾಡ್ತಿದ್ದಾಗೆ this is my film ಅಂತ ಸುಮ್ಮನೆ ಮೆಸೇಜ್ ಮಾಡಿದರು ನನಗೆ.
ಹ್ಮ್ ಏ ಸೂಪರ್.
ನಾನು ಏನು ಇದು ಅಷ್ಟು ಇದಾಯ್ತಾ ಅಂತ ನೋಡಿ, ಅದಾದಮೇಲೆ 2 ವರ್ಷ ಆದರೂ ಕೂಡ ಅದು ಅದೇ ಥರ ಅವರು ಈ ಪಿಕ್ಚರ್ನು ನಮ್ಮ ಕಂಪ್ನಿಗೆ ಬರಬೇಕು ಅಂತ ತಗೊಂಡಿದ್ದಾರೆ.
ಹ್ಮ್ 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 ಹ್ಮ್
thanks ಹೇಳ್ತೀನಿ ನಿಮ್ಮ ಇದಕ್ಕೆ, ನಿಮ್ಮ Zee TVಗಾಗಲಿ ಇದಾಗಲಿ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ.
ಹ್ಮ್ ಓಕೆ ಸರ್, ಅಭಿಮಾನಿ ಪ್ರತಿ ಸಲ ನಾವು ನಿಮ್ಮನ್ನ ಮೀಟ್ ಮಾಡಿದಾಗ ಪ್ರತಿ ಸಲ ಕೇಳಿರ್ತೀವಿ, ಅಭಿಮಾನಿಗಳ ಪ್ರೀತಿಯನ್ನು ಮಾತಾಡಿರ್ತೀವಿ. ಸೊ ವರ್ಷ ವರ್ಷ ಹೋದ ಹಾಗೆ ಅಭಿಮಾನಿಗಳು ಜಾಸ್ತಿನೇ ಆಗ್ತಾ ಇದ್ದಾರೆ ನಿಮಗೆ, ಮಕ್ಕಳಿಂದ ಹಿಡಿದು ಹಿರಿಕರವ್ರಿಗೆ ಎಲ್ಲರೂ ಕೂಡ. ಈಗಲೂ ಕೂಡ ನಾವು ಗಮನಿಸ್ತಾ ಇದ್ದೀವಿ, ಸಾಕಷ್ಟು ಸಂಖ್ಯೆಯಲ್ಲಿ ಅಭಿಮಾನಿಗಳು ಬೆಳಗ್ಗಿಂದಲೂ ಬಂದು ಕಾಯ್ತಾ ಇದ್ದಾರೆ. ಒಂದು ಫೋಟೋ ಸಿಕ್ಕಿದ್ರೆ ಸಾಕು, ನಿಮ್ಮ ಹತ್ರದಿಂದ ನೋಡಿದ್ರೆ ಸಾಕು ಅಂತ ಬರ್ತಾರೆ. ಆ ಪ್ರೀತಿಗೆ ಯಾವ ರೀತಿ ಋಣಿಯಾಗಿರ್ತಾರೆ, ಏನು ಹೇಳೋದಕ್ಕೆ ಇಷ್ಟಪಡ್ತಾರೆ ಸರ್?
ಏನು ಹೇಳೋದು ಅದೇ ವರ್ಡ್ಸ್ ಖಂಡಿತ
ನೋ ವರ್ಡ್ಸ್ ಅಂತ ಗೊತ್ತು, ಅದಕ್ಕೆ ಪದಗಳೇ ಸಿಗಲ್ಲ ಅಂತ, ಆದ್ರೂ ಕೂಡ ಮಾತಿನ ಮೂಲಕ ಏನಾದ್ರು ಹೇಳೋದಾದ್ರೆ ಈ ಸಂದರ್ಭದಲ್ಲಿ?
ಇಲ್ಲ, ಖಂಡಿತ ಅದೇ ಅದನ್ನು ಮಾತಲ್ಲಿ ಹೇಳೋಕ್ಕಾಗದೇ ಇರೋಂಥ ವಿಷಯ ಅದು. ಆ್ಯಕ್ಚುಲಿ ಆ ಪ್ರೀತಿಗೆ ಬೆಲೆ ಕಟ್ಟೋಕ್ಕಾಗಲ್ಲ, ಅದಕ್ಕೆ ಏನೂ ಹೇಳೋಕ್ಕಾಗಲ್ಲ ಆ್ಯಕ್ಚುಲಿ.
ಹ್ಮ್ ಹ್ಮ್
ಯಾಕಂದರೆ ನಾನು ಹೇಳ್ಬಿಟ್ಟಿದ್ದೀನಿ ಒನ್ ಡೇ ಅವ್ರದ್ದು ಅಂತ, ಬರ್ತ್ಡೇ ಅಲ್ಲ ಅದು, ಇದು ಫ್ಯಾನ್ಸ್ ಡೇ ಅಂತ.
ಹ್ಮ್ ಹ್ಮ್ ಹ್ಮ್
ಸೊ ಅವ್ರ ಸಂಭ್ರಮ ಅದು. ಅವ್ರ ಜೊತೆ ನಾನು ಅವ್ರು ಏನು ಕೇಳ್ತಾರೆ ಅದನ್ನು ಫುಲ್ಫಿಲ್ ಮಾಡೋದಷ್ಟೇ ನನ್ನ ಕೆಲಸ.
ಓಕೆ
ಆ ಬರ್ತ್ಡೇ ಅನ್ನೋದು ಕಂಪ್ಲೀಟ್ ಡೆಡಿಕೇಟ್ ಮಾಡಿಬಿಟ್ಟಿದ್ದೀನಿ ಅವ್ರಿಗೆ ಅಂತ.
ಓಕೆ, ಅಭಿಮಾನಿಗಳಿಗೆ ಏನಾದ್ರು ಪ್ರೀತಿ ಏನಾದ್ರು ಹೇಳ್ತಾರೆ?
ಅಲ್ಲ, ಅವ್ರಿಗೆ ಹೇಳಬೇಕು ಅಂದರೆ ನಾನು ಅದೊಂದೇ ಹೇಳ್ತೀನಿ ಆ್ಯಕ್ಚುಲಿ.
ಹ್ಮ್
ಏನಂದರೆ ವ್ಯಕ್ತಿ ಪೂಜೆ ಮಾಡಬೇಡಿ, ನಾನು ಇಂಪಾರ್ಟೆಂಟ್ ಅಲ್ಲ ಇಲ್ಲಿ.
ಹ್ಮ್ ಹ್ಮ್
ಏನೋ ನನಗೆ ಗೊತ್ತಿರೋದೋ ಗೊತ್ತಿಲ್ಲದ್ರೆ ಏನೋ ಸಿನಿಮಾಲಿ ಹೇಳಿದ್ದೀನಿ, ಅದು ನಿಮ್ಗೇನಾರು ಪ್ರಭಾವ ಬೀರಿದ್ರೆ, ನಿಮ್ಗೆ ಒಳ್ಳೇದಾಗಿದ್ರೆ ಆ ವಿಚಾರಗಳಿಗೆ ಇದು ಮಾಡಿ ಅಂತ.
ಹ್ಮ್
ಖಂಡಿತ ಆ ವಿಚಾರಕ್ಕೆ ನನ್ನ ಪ್ರೀತಿಸೋದವರು, ಬಟ್ ಆ ವಿಚಾರ ಜಾಸ್ತಿ ಪ್ರೀತಿಸಿ ನನಗಿಂತ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಹ್ಮ್ ಸರ್, ಮರೆವು ಈಗಲೂ ಕೂಡ ಸ್ವಲ್ಪ ಮರೆವು ಜಾಸ್ತಿ ಅಂತ ಕೇಳ್ಪಟ್ವಿ, ಯಾಕೆ ಸರ್ ಅಂತ?
<laughs>
ಬಾಲ್ಯದಿಂದಲೂ ಕೂಡ ಏನೋ ಮರ್ತು ಬರೋದು ಮನೆಯಿಂದ.
ಇಲ್ಲ ನೋಡಿ, ನಾನು ಇವಾಗ ಮರೀಲಿಲ್ಲ ಅಂದರೆ ಇಷ್ಟೊಂದು ಇಂಟರ್ವ್ಯೂ ಮಾಡ್ಬೇಕಾದ್ರೆ ಅವ್ರಿಗೆ ಹೇಳಿದ್ದು ನಿಮ್ಗೆ ಹೇಳಬೇಕು, ನಾನು ಮರೀಲೇಬೇಕಿಲ್ಲ ಅಂದರೆ ಇಲ್ಲ, ಅದನ್ನೇ ನಿಮ್ಗೆ ಹೇಳ್ತಾ ಇರ್ತೀನಿ ಜ್ಞಾಪಕ ಇಟ್ಕೊಂಡು.
ಅದು ಮರೆವು ಕೂಡ ಒಳ್ಳೇದು ಅಂತ ಹೇಳಿ ಸರ್.
ಒಂದು ರೀತಿ ಒಳ್ಳೇದೇ.
ಮತ್ತೆ ನಾನು ಕೇಳ್ಪಟ್ಟಂಗೆ ಅಪಶಕುನವನ್ನು ಕೂಡ ನೀವು ನಂಬುವವರು ಅಂತ ಕೇಳ್ಪಡಿ. ಸಿನಿಮಾ ಆದಾಗ ಲಾರಿ ಆಕ್ಸಿಡೆಂಟ್ ಆಗಿರುತ್ತೆ, ಮುಂದೆ ಹೋಗ್ತಾ ಅರ್ಚಕರಿಗೆ ಏನೋ ಒಂದು ಏಟ್ ಆಗಿರುತ್ತೆ, ಅದಾದ ನಡುಗೆ ನೀವು ಡಿಸೈಡ್ ಮಾಡ್ತೀರಾ ನಾನು ಸಿನಿಮಾ ಮಾಡ್ತೀನಿ ಅಂತ ಹೇಳಿ.
ಅದೇ ಅದೇ ಅದೇ
ಸೊ ಏನಾದ್ರು ನೆನ್ಪು ಮಾಡ್ಕೋಬೋದಾ ಸರ್ ಇಂಥದ್ದೇನಾದ್ರು?
ಇಲ್ಲ, ಖಂಡಿತ ಆ ಥರ ಆದಾಗ ಬೇಡ ಈ ಸಿನಿಮಾ ಮಾಡೋದು ಚೆನ್ನಾಗಿರಲ್ಲ ಅಂತ ತುಂಬ ಜನ ಹೇಳಿದ್ರು.
ಹ್ಮ್
ಬಟ್ ಅದೇನೋ ನನಗನ್ನಿಸ್ತಿಲ್ಲ ಮಾಡ್ಬೇಕು ಇದನ್ನು, ಅದು ನನಗೆ ಅದು ಅದ್ರ ಬಗ್ಗೆ ನಂಬಿಕೆ ಬರಲಿಲ್ಲ.
ಹ್ಮ್ ಹ್ಮ್ ಓಕೆ.
ಎಲ್ಲವನ್ನೂ ಪಾಸಿಟಿವ್ ಆಗಿ ತೊಗೊತಿದ್ವಿ ಅಷ್ಟೇ.
ಹ್ಮ್
ಸೊ ಆ ಥರ ಅದು ಆ್ಯಕ್ಚುಲಿ.
ಸರ್, ಇನ್ನು ಇದ್ರ ತಾರಾಬಳ ಕಂಪ್ಲೀಟ್ ತಾರಾಬಳ ಗೊತ್ತಿದೆ, ಆದ್ರೂ ನಿಮ್ಮ ಮೂಲಕ ಈಗ ಇನ್ನು ರಿಲೀಸ್ ಹತ್ರ ಇರೋದ್ರಿಂದ ತಾರಾಬಳಗ ಎಲ್ಲೆಲ್ಲಿ ಶೂಟಿಂಗ್ ಮಾಡಿದ್ದೀರಾ?
ಇಲ್ಲ, ಇನ್ನೂ ಇದ್ರ ಬಗ್ಗೆ ಮಾತಾಡೋದು ತುಂಬ ಇದೆ ಆ್ಯಕ್ಚುಲಿ, ಅದ್ರ ಬಗ್ಗೆನೇ ಡೀಟೇಲಾಗಿ ಮಾತಾಡೋಣ.
ಹಾಂ ಹಾಂ
ಇವತ್ತು ಬರ್ತ್ಡೇ ಮಾತಾಡ್ತಾ ಇದ್ದೀವಿ.
ಅದು ಮಧ್ಯದಲ್ಲಿ ಒಂದು ಸ್ವಲ್ಪ ಅದು UI ಇದು ಹೋಗ್ಲಿ ಅನ್ನೋದು ಖುಷಿ.
<laughs> ಇಲ್ಲ, ಖಂಡಿತ, ಯಾಕಂದರೆ ನಿಮಗೆ ಇದ್ರದ್ದು ಡೀಟೇಲ್ ಹೇಳ್ಬೇಕಂದ್ರೆ ತುಂಬ ವಿಷಯ ಇದೆ ಮಾತಾಡೋದು ಇದ್ರ ಬಗ್ಗೆ.
ಹ್ಮ್ ಹ್ಮ್ ಒಂದಷ್ಟು ಹೇಳಿ ಸರ್.
<laughs> ಒಂದಷ್ಟು ಹೇಳಿದ್ರೆ ನೋಡಿ 1 ಅವರ್ ನಿಮ್ಮ ಜೊತೆ ಕೂತ್ಕೋಬೇಕಾಗತ್ತೆ ನಾನು.
ಒಂದಷ್ಟು ವಿಚಾರಗಳೇನಾದ್ರೂ ಒಂದು ಸಮಥಿಂಗ್ ಹೇಳಿದ್ರೆ ನಮಗೂ ಕೂಡ ಖುಷಿ ಅಲ್ಲ ಸರ್ ಅಂತ.
ಇಲ್ಲ, ಖಂಡಿತ ಖಂಡಿತ. ಯಾಕಂದರೆ ನಾನು ರಿಲೀಸ್ ಡೇಟ್ ಅನೌನ್ಸ್ ಮಾಡಿ ನಿಮ್ಮ ಜೊತೆ ಕೂತ್ಕೊಂತೀನಲ್ಲ, ಅವಾಗ ಫುಲ್ ಬರೀ ಇದ್ರ ಬಗ್ಗೆನೇ ಎಕ್ಸ್ಕ್ಲೂಸಿವ್ ಆಗಿ ಮಾತಾಡೋಣ.
ಓಕೆ ಸರ್, ಈಗ ಪ್ಯಾನ್ ಇಂಡಿಯಾ ಅಂತ ಬಂದಾಗ ಅದು ಕೆಲವರು ಹೇಳ್ತಾರೆ ಅದಾಗೆ ಪ್ಯಾನ್ ಇಂಡಿಯಾ ಆಗಬೇಕು ಅಂತ ಹೇಳಿ.
<laughs>
ಸೊ ನೀವು ಅಂಥ ಟೈಮಲ್ಲೇ ನೀವು ಓಮ್ ಅಂತ ಸಿನಿಮಾ ಆಗಿರ್ಬೋದು, ಬೇರೆ ಬೇರೆ ಸಿನಿಮಾಗಳನ್ನ ಕೂಡ ಅದು ಆ ಲೆವೆಲ್ಗೆ ಹಿಟ್ ಆಗಿತ್ತು. ಈ ಪ್ಯಾನ್ ಇಂಡಿಯಾ ಅಂತ ಬಂದಾಗ ಉಪ್ಪಿ ಸರ್ಗೆ ಏನು ಬರುತ್ತೆ? ಈಗ ಇಲ್ಲಿನ ಸ್ಟಾರ್ಗಳೆಲ್ಲ ಹೋಗ್ಬಿಟ್ಟು ಪ್ಯಾನ್ ಇಂಡಿಯಾ ಮಾಡೋದಕ್ಕೆ ಮುಂದಾಗಿ ಇಲ್ಲಿ ಕನ್ನಡ ಇಂಡಸ್ಟ್ರಿನ ಮರೀತಾ ಇದ್ದಾರೆ ಅನ್ನೋ ಒಂದು ಆರೋಪ ಕೂಡ ಕೇಳಿ ಬರ್ತಾ ಇದೆ.
ಇಲ್ಲ ಇಲ್ಲ ಇಲ್ಲ, ಆ ಥರ ಇಲ್ಲ. ಕನ್ನಡದಲ್ಲಿ ಕಡೆ ಪ್ರಯತ್ನಗಳಾಗ್ತಾನೆ ಇದ್ದಾವೆ, ಕನ್ನಡದಲ್ಲಿ ಪಿಕ್ಚರ್ಗಳು ಮಾಡ್ತಾನೆ. ಬಟ್ ಏನಂದರೆ ಸ್ವಲ್ಪ ಟೈಮ್ ಟೇಕಿಂಗ್ ಆಗಿದೆ ಇವಾಗ, because of technology, making style ಎಲ್ಲ ಬೇರೆ ಥರ ಆಗಿರೋದ್ರಿಂದ ಸ್ವಲ್ಪ ಟೈಮ್ ಟೇಕಿಂಗ್ ಆಗಿದೆ.
ಹ್ಮ್ hmm ಹ್ಮ್ ಹ್ಮ್
ಆಮೇಲೆ ಇವಾಗ ಎಲ್ಲ ಕಡೆನೂ ಕ್ಯಾಟರ್ ಮಾಡಬೇಕು. ಇವಾಗ ಆ ಬಡ್ಜೆಟ್ ನಿಮಗೆ ವರ್ಕೌಟ್ ಮಾಡಬೇಕು ಅಂದರೆ ಎಲ್ಲ ಲ್ಯಾಂಗ್ವೇಜಲ್ಲೂ, ಆಮೇಲೆ ಆ ಸ್ಕೋಪು ಇರೋದ್ರಿಂದ ಸ್ವಲ್ಪ ಜಾಸ್ತಿ ಪ್ರಿಕಾಷನ್ ತೊಗೊಂಡು, ಜಾಸ್ತಿ ಇದು ತೊಗೊಂಡು ಎಲ್ಲ ಲ್ಯಾಂಗ್ವೇಜ್ಗೂ ಟ್ರೈ ಮಾಡ್ತಾ ಇದ್ದಾರೆ ಅಷ್ಟೇ.
ಹ್ಮ್ ಹ್ಮ್ Okay.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.